ಎಲ್ಲ ನನ್ನ ಪ್ರೀತಿಯ ಸ್ಪರ್ಧಾ ಮಿತ್ರರಿಗೆ ನಿಮ್ಮ DK Study Group ಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಜನಗಣತಿ ಬಗ್ಗೆ ಚರ್ಚೆ ಮಾಡುತ್ತಾ ಹೋಗೋಣ ಸ್ನೇಹಿತರೆ. ಯಾಕಪ್ಪ ಅಂದರೆ ಇತ್ತೀಚಿನ ಒಂದು ಯಾವುದೇ ಪರೀಕ್ಷೆ ಆಗಿರ್ಬೋದು, ಕೇಂದ್ರ ಸರ್ಕಾರದ ಒಂದು ಪರೀಕ್ಷೆ ಆಗಿರ್ಬೋದು ಅಥವಾ ರಾಜ್ಯ ಸರ್ಕಾರದ ಪರೀಕ್ಷೆ ಆಗಿರ್ಬೋದು, ಜನಗಣತಿ ಮೇಲೆ ಒಂದು ಕ್ವಶನ್ ಯಾವಾಗಲೂ ಕೇಳ್ತಾ ಇರ್ತಾರೆ. ಹಾಗಾಗಿ ಈ ವಿಡಿಯೋದನ್ನು ಜನಗಣತಿಯ ಒಂದು ಸಂಪೂರ್ಣ ಮಾಹಿತಿ, ಅದರಲ್ಲಿಯೂ ಎರಡು ಸಾವಿರ ಹನ್ನೊಂದರ ಜನಗಣತಿ, ಭಾರತದಲ್ಲಿ ನಡೆದಂಥ ಕೊನೆಯ ಜನಗಣತಿ ಎರಡು ಸಾವಿರ ಹನ್ನೊಂದರಲ್ಲಿ, ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ಮಾಡಬೇಕಾಗಿತ್ತು. ಕೊರೋನಾ ಕಾರಣದಿಂದ ಇನ್ನೂ ಕೂಡ ಮಾಡಿಲ್ಲ. ಹಾಗಾಗಿ ನಮಗೆ ಏನೇ ಪ್ರಶ್ನೆ ಕೇಳಿದ್ರು ಕೂಡ ಎರಡು ಸಾವಿರ ಹನ್ನೊಂದರ ಜನಗಣತಿ ಮೇಲೆ ಕ್ವಶನ್ ಕೇಳ್ತಾ ಇರ್ತಾನೆ. ಹಾಗಾಗಿ ಇವತ್ತಿನ ದಿವಸ ನಾವು ಎರಡು ಸಾವಿರ ಹನ್ನೊಂದರ ಜನಗಣತಿಯ ಒಂದು ಸಂಪೂರ್ಣ ವಿಶ್ಲೇಷಣೆ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ನೋಡೋದಂದ್ರೆ ಜಗತ್ತಿನಲ್ಲಿ ಪ್ರಪ್ರಥಮ ಜನಗಣತಿ ಮಾಡಿದಂಥ ಒಂದು ದೇಶ ಯಾವುದಪ್ಪ ಅಂದ್ರೆ ಅದು ಚೀನಾ ದೇಶ. ಈ ಚೀನಾ ಏನು ನಮ್ಮ ಪಕ್ಕದ ದೇಶದಂಥ ಚೀನಾ ಇಡೀ ಜಗತ್ತಿನಲ್ಲೇ ಜನಗಣತಿಯನ್ನು ಮಾಡಿದಂಥ ಒಂದು ರಾಜ್ಯ ಅಥವಾ ದೇಶ ಯಾವುದಪ್ಪ ಅಂದ್ರೆ ಅದು ಚೀನಾ ದೇಶ ಅಂತೇಳಿ ಕರಿತೀವಿ. ಇನ್ನು ಭಾರತದಲ್ಲಿ ಜನಗಣತಿ ಪ್ರಾರಂಭ ಯಾವಾಗಪ್ಪ ಅಂದ್ರೆ ಹದಿನೆಂಟು ನೂರ ಎಪ್ಪತ್ತೆರಡರಲ್ಲಿ ಬ್ರಿಟಿಷರಿದ್ದಾಗೆ ಒಂದು ಜನಗಣತಿ ಶುರುವಾಗಿದೆ. ಹದಿನೆಂಟುನೂರ ಎಪ್ಪತ್ತೆರಡರಲ್ಲಿ ಮಾಡಿರೋ ಯಾರು ಯಾರಪ್ಪ ಅಂದ್ರೆ ಲಾರ್ಡ್ ಮೇಯೋ ಅವರ ಆಳ್ವಿಕೆಯಲ್ಲಿ. ಯಾರಿದ್ರು ಭಾರತದ ಗವರ್ನರ್ ಜನರಲ್ ಅಂದು ಲಾರ್ಡ್ ಮೇಯೋ ಅವರು ಇದ್ದರು, ಅವಾಗ ಮಾಡಿದರು. ಇದು ಒಂದು ಪ್ರಾಂತೀಯ ಮಟ್ಟದಲ್ಲಿ ಆಗಿತ್ತು. ಬಟ್ ಹತ್ತು ವರ್ಷಗಳಿಗೆ ನಡೆಯುವ ಜನಗಣತಿ ಅಧಿಕೃತವಾಗಿ ಆರಂಭವಾಗಿದ್ದು ಹದಿನೆಂಟುನೂರ ಎಂಬತ್ತೊಂದರಲ್ಲಿ. ಯಾರಪ್ಪ ಗವರ್ನರ್ ಜನರಲ್ ಅಂದ್ರೆ ಲಾರ್ಡ್ ರಿಪ್ಪನ್ ಅವರ ಕಾಲದಲ್ಲಿ. ಲಾರ್ಡ್ ರಿಪ್ಪನ್ ಅವರು ಹದಿನೆಂಟುನೂರ ಎಂಬತ್ತೊಂದರಲ್ಲಿ ಇನ್ನು ಸ್ಥಳೀಯ ಸರ್ಕಾರದ ಪಿತಾಮಹ ಅಂತ ಕರಿತೇವೆ ಯಾರ ಗವರ್ನರ್ನ, ಲಾರ್ಡ್ ರಿಪ್ಪನ್ ಅವರು ಕೂಡ ಒಂದು ಭಾರತದಲ್ಲಿ ಜನಗಣತಿಯನ್ನು ಹತ್ತು ವರ್ಷಗಳ ನಡೆಯುವ ಜನಗಣತಿಯನ್ನು ಅಧಿಕೃತವಾಗಿ ಆರಂಭ ಮಾಡಿದ್ದಾರೆ. ಇನ್ನು ಎರಡು ಸಾವಿರ ಹನ್ನೊಂದರ ಜನಗಣತಿ ಒಟ್ಟಾರೆಯಾಗಿ ಎಷ್ಟನೇ ಜನಗಣತಿಯಪ್ಪ ಅಂದ್ರೆ ಹದಿನೈದನೇ ಜನಗಣತಿಯಾಗಿದೆ. ಅಂದರೆ ಹದಿನೆಂಟುನೂರ ಎಪ್ಪತ್ತೆರಡರಲ್ಲಿ ಏನು ಪ್ರಾರಂಭವಾಗಿದೆಯಲ್ಲ ಅಲ್ಲಿಂದ ಎರಡು ಸಾವಿರ ಹನ್ನೊಂದರವರೆಗೆ ಇಡೀ ಭಾರತ ದೇಶದಲ್ಲಿ ಎಷ್ಟು ಜನಗಣತಿ ಮಾಡಲಾಗಿದೆ ಅಂದರೆ ಒಟ್ಟು ಹದಿನೈದು ಅಂತ ಹೇಳ್ಬೇಕು. ಬಟ್ ಸ್ವತಂತ್ರ ಬಂದ ನಂತರ ಅಂದರೆ ನಮ್ಮ ಸ್ವತಂತ್ರ ಸಿಕ್ಕಿದ ಯಾವಾಗ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ, ಅದಾಂದ್ರ ಅದಾದ ನಂತರ ನಡೆದು ಹತ್ತೊಂಬತ್ತು ನೂರ ಐವತ್ತೊಂದರ ಹಿಡ್ಕೊಂಡು ಎರಡು ಸಾವಿರ ಹನ್ನೊಂದರವರೆಗೆ ಏಳನೇ ಜನಗಣತಿಯಾಗಿದೆ. ಪ್ರಶ್ನೆ ಕೇಳಬಹುದು ಸ್ನೇಹಿತರೆ, ಸ್ವತಂತ್ರ ಬಂದ ನಂತರ ಎಷ್ಟು ಜನಗಣತಿಯಾಗಿವೆ ಅಥವಾ ಟೋಟಲಾಗಿ ಭಾರತದಲ್ಲಿ ಎಷ್ಟು ಜನಗಣತಿಯಾಗಿವೆ ಅಂತ ಕೇಳ್ಬೋದು. ಎರಡರ ಉತ್ತರ ನಮಗೆ ಗೊತ್ತಿರಬೇಕು. ಇನ್ನು ಎರಡು ಸಾವಿರ ಹನ್ನೊಂದರ ಜನಗಣತಿಯ ಆಯುಕ್ತರು ಯಾರಿದ್ರಪ್ಪ ಅಂದ್ರೆ ಸಿ ಚಂದ್ರಮೌಳಿಯವರು. ಈ ಜನಗಣತಿಯನ್ನು ನಡೆಸ್ಕೊಂಡು ಹೋಗ್ಲಿಕ್ಕೆ ಒಬ್ಬರು ಆಯುಕ್ತರನ್ನು ನೇಮಕ ಮಾಡಿರ್ತ ಸರ್ಕಾರ. ಎರಡು ಸಾವಿರ ಹನ್ನೊಂದರ ಜನಗಣತಿಯ ಆಯುಕ್ತರು ಯಾರಿದ್ರಂದ್ರೆ ಸಿ ಚಂದ್ರಮೌಳಿಯವರು. ಹಾಗಾದರೆ ಎರಡು ಸಾವಿರ ಹನ್ನೊಂದರ ಜನಗಣತಿಯ ಘೋಷಣೆ ಏನಾಗಿತ್ತಪ್ಪ ಅಂದ್ರೆ ನಮ್ಮ ಜನಗಣತಿ ನಮ್ಮ ಭವಿಷ್ಯ ಅನ್ನೋ ಒಂದು ಘೋಷವಾಕ್ಯದೊಂದಿಗೆ ಎರಡು ಸಾವಿರ ಹನ್ನೊಂದರ ಜನಗಣತಿಯನ್ನು ಆರಂಭ ಮಾಡಲಾಗಿದೆ.
ಇನ್ನು ಎರಡು ಸಾವಿರ ಹನ್ನೊಂದರ ಜನಗಣತಿಯ ಒಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ಒಂದೊಂದಾಗಿ ನೋಡ್ಕೋತ ಹೋಗೋದ್ರೆ ಸ್ನೇಹಿತರೆ, ದೇಶದ ಒಟ್ಟು ಜನಸಂಖ್ಯೆ according to two thousand eleven census ಪ್ರಕಾರ ಭಾರತ ದೇಶದಲ್ಲಿ ಒಟ್ಟು ಜನಸಂಖ್ಯೆ ಎಷ್ಟಪ್ಪ ಅಂದ್ರೆ ಒಂದು ನೂರ ಇಪ್ಪತ್ತೊಂದು ಕೋಟಿ ಜನಸಂಖ್ಯೆ ಇದೆ. ಪ್ರಸ್ತುತ ಒಂದು ನೂರ ನಲವತ್ತೈದು ಕೋಟಿಗಿಂತ ಹೆಚ್ಚಾಗಿದೆ. ಬಟ್ ಪ್ರಶ್ನೆ ಏನಾದರೂ ನಮಗೆ ಎರಡು ಸಾವಿರ ಹನ್ನೊಂದರ ಜನಗಣತಿ ಕೇಳೋದಂದ್ರೆ ಒಂದು ನೂರ ಇಪ್ಪತ್ತೊಂದು ಕೋಟಿ ಅಂತ ಹೇಳಬೇಕು. ಹಾಗಾದ್ರೆ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಜ್ಯಗಳು ಕ್ವಶನ್ ಆಲ್ರೆಡಿ ಎಲ್ಲ ಎಕ್ಸಾಮ್ದಲ್ಲಿ ಕೇಳಿದಾನೆ. ಭಾರತದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಜ್ಯ ಯಾವುದಪ್ಪ ಅಂದ್ರೆ ಅದು ಉತ್ತರ ಪ್ರದೇಶ. ಇಲ್ಲಿ ಹೈಲೈಟ್ ಮಾಡಿಕೊಟ್ಟಿದೆ ನೋಡಿ ಸ್ನೇಹಿತರೆ, ಉತ್ತರ ಪ್ರದೇಶ ಇಡೀ ಭಾರತದಲ್ಲೇ ಅತಿ ಹೆಚ್ಚು ಜನಸಂಖ್ಯೆ ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಹತ್ತೊಂಬತ್ತು ಕೋಟಿ ತೊಂಬತ್ತು ಲಕ್ಷವರೆಗೆ, ಅಂದರೆ ಹೆಚ್ಚು ಕಡಿಮೆ ಇಪ್ಪತ್ತು ಕೋಟಿ ಜನಸಂಖ್ಯೆ ಇತ್ತು. ಅದಾದ ನಂತರ ಯಾವ ರಾಜ್ಯದಲ್ಲಿ? ಬಿಹಾರದಲ್ಲಿದೆ. ಅದಾದ ನಂತರ ಮಹಾರಾಷ್ಟ್ರ, ಅದಾದ ನಂತರ ನಾಲ್ಕು ನಂಬರ ಪಶ್ಚಿಮ ಬಂಗಾಳ ಅಂತಿದೆ ಸ್ನೇಹಿತರೆ. ಒಂದು ವೇಳೆ ಕ್ವಶನ್ಗಳು ಏನಂದ್ರೆ ಏರಿಕೆ ಕ್ರಮ ಅಥವಾ ಇಳಿಕೆ ಕ್ರಮದಲ್ಲಿ ಬರೀರಿ ಜನಸಂಖ್ಯೆ ಅಂದ್ರೆ first Uttar Pradesh, second Bihar, third Maharashtra, fourth West Bengal ಅಥವಾ ಪಶ್ಚಿಮ ಬಂಗಾಳ. ಇನ್ನು ಭಾರತದಲ್ಲಿ ಅತಿ ಕಡಿಮೆ ಜನಸಂಖ್ಯೆ ಹೊಂದಿರುವ ರಾಜ್ಯಗಳು ನೋಡಿದ್ರೆ ರಾಜ್ಯದ ಕ್ವಶನ್ ಕೇಳೋದಂದ್ರೆ ಸಿಕ್ಕಿಂ ರಾಜ್ಯ. ಇನ್ನು ಅತಿ ಕಡಿಮೆ ಜನಸಂಖ್ಯೆ ಹೊಂದಿರುವ ಒಂದು ಜನಸಂಖ್ಯೆ ವೈಸ್ ಲಿಸ್ಟ್ನಲ್ಲಿ ನೋಡಿದ್ರೆ ಎರಡು ನಂಬರ್ ಮಿಜೋರಾಮ್ ಇದೆ, ಮೂರು ನಂಬರ್ ಅರುಣಾಚಲ ಪ್ರದೇಶ, ನಾಲ್ಕು ನಂಬರ್ ಗೋವಾ. ಇವು ಜನಸಂಖ್ಯೆಯಲ್ಲಿ ಅತಿ ಹೆಚ್ಚು ಅತಿ ಕಡಿಮೆ ಹೊಂದಿರುವ ರಾಜ್ಯಗಳು. ಇನ್ನು ಜನಸಾಂದ್ರತೆ ಅಂದರೆ ಸ್ನೇಹಿತರೆ, ಜನಸಾಂದ್ರತೆ ಅಂದರೆ ಪಾಪ್ಯುಲೇಷನ್ ಡೆನ್ಸಿಟಿ ಅಂತ ಕರಿತಾನೆ. ಪಾಪ್ಯುಲೇಷನ್ ಡೆನ್ಸಿಟಿ ಭಾರತದ ಜನಸಾಂದ್ರತೆ ಕ್ವಶನ್ ಕೇಳೋದಂದ್ರೆ ಮುನ್ನೂರ ಎಂಬತ್ತೆರಡು ಪ್ರತಿ ಚದರ ಕಿಲೋಮೀಟ್ರಿಗೆ ಎಷ್ಟು ಜನ ವಾಸ ಮಾಡ್ತಾ ಇದ್ದಾರೆ ಭಾರತದಲ್ಲಿ ಅಂದ್ರೆ ತ್ರೀ ಏಯ್ಟಿ ಟೂ. ಬಟ್ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಾಂದ್ರತೆ ಇದೆ ಕ್ವಶನ್ ಕೇಳಿದ್ರೆ ಬಿಹಾರ. ಎಷ್ಟಿದೆ ಅಂದರೆ ಪ್ರತಿ ಚದರ ಕಿಲೋಮೀಟರ್ಗೆ ಹನ್ನೊಂದು ನೂರ ಆರು, ಅಂದರೆ ಹನ್ನೊಂದು ನೂರ ಆರು ಜನ ಪ್ರತಿ ಚದರ ಕಿಲೋಮೀಟರ್ಗೆ ವಾಸ ವಾಸಿಸ್ತಾ ಇದ್ದಾರೆ. ಇನ್ನು ಕಡಿಮೆ ಜನಸಾಂದ್ರತೆ ಅಂದರೆ ಯಾವ ರಾಜ್ಯದಲ್ಲಿ ಕಡಿಮೆ ಜನಸಂಖ್ಯೆ ಒಂದು ಪ್ರತಿ ಚದರ ಕಿಲೋಮೀಟರ್ ವಾಸ ಮಾಡ್ತಾ ಇದ್ದಾರೆ ಅಂದರೆ ಅದು ಅರುಣಾಚಲ ಪ್ರದೇಶ. ಏನು ಹಿಮಾಲಯ ಪರ್ವತದಲ್ಲಿ ಕಂಡು ಪರ್ವತದ ಒಂದು ಕೆಳಭಾಗದಲ್ಲಿ ಕಂಡು ಬರುವಂಥ ಅರುಣಾಚಲ ಪ್ರದೇಶದಲ್ಲಿ ಕೂಡ ಹದಿಮೂರು ಜನ ಇರ್ತಾರೆ ಪ್ರತಿ ಚದರ ಕಿಲೋಮೀಟರ್. ಬಟ್ ಬಿಹಾರದಲ್ಲಿ ಹನ್ನೊಂದು ನೂರ ಆರು ಜನ ಪ್ರತಿ ಚದರ ಕಿಲೋಮೀಟರ್ಗೆ ವಾಸ ಮಾಡ್ತಾ ಇದ್ದಾರೆ. ಇಡೀ ಭಾರತದ ಜನಸಾಂದ್ರತೆ ಕ್ವಶನ್ ಕೇಳೋದಂದ್ರೆ ತ್ರೀ ಏಯ್ಟಿ ಟೂ ಅಂತ ನಾವು ಹೇಳಬೇಕು. ಇನ್ನು ಸಾಕ್ಷರತೆ ನೋಡಿದ್ರೆ ಲಿಟ್ರಸಿ ಎಷ್ಟಿದೆ, ಇಡೀ ಭಾರತದ ಒಂದು ಸಾಕ್ಷರತೆ ದರ ಎಷ್ಟಿದೆಯಪ್ಪ ಅಂದರೆ ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಎಪ್ಪತ್ನಾಲ್ಕು ಪಾಯಿಂಟ್ ಜೀರೋ ನಾಲ್ಕು ಅಂದರೆ seventy four point zero four percentage ಅಂತೇಳಿ ಒಂದು ಇಡೀ ಭಾರತ ದೇಶದ ಸಾಕ್ಷರತೆ. ನೂರಕ್ಕೆ ಎಷ್ಟು ಜನ ಎಷ್ಟು ಜನ ಒಂದು ಸಾಲಿ ಕಲ್ತಂಥ ಒಂದು ಸಾಕ್ಷರತೆ ಪ್ರಮಾಣ ಹೊಂದಿಂಥ ಜನ ಇದ್ದಾರೆ ಇಡೀ ದೇಶದಲ್ಲಿ ಅಂದ್ರೆ ಅದು ಸೆವೆಂಟಿ ಫೋರ್ ಪರ್ಸೆಂಟೇಜ್. ಇದರಲ್ಲಿ ಪುರುಷ ಸಾಕ್ಷರತೆ ಎಷ್ಟಿದೆಯಪ್ಪ ಅಂದ್ರೆ ಅದು eighty two point one four percentage. ಯಾಕಪ್ಪ ಅಂದ್ರೆ ಕೆಲವೊಂದು ಎಕ್ಸಾಮದಲ್ಲಿ ಬರೀ ಪುರುಷ ಸಾಕ್ಷರತೆ ಎಷ್ಟಿದೆ ಅಂತ ಕೂಡ ಕ್ವಶನ್ ಕೇಳಿದ್ದಾನೆ. ಹಾಗಾಗಿ ಇದನ್ನು ಕೂಡ ಇಂಪಾರ್ಟೆಂಟು ನೋಟ್ ಮಾಡ್ಕೋಬೇಕು. ಪುರುಷ ಸಾಕ್ಷರತೆ eighty two point one four percentage. ಇನ್ನು ಮಹಿಳಾ ಸಾಕ್ಷರತೆ sixty five point four six percentage ಇದೆ ಇಡೀ ಭಾರತದಲ್ಲಿ ನಾವು ಹೇಳ್ತೇವೆ. ಇನ್ನು ಯಾವ ರಾಜ್ಯಪ್ಪ ಇಡೀ ಇಪ್ಪತ್ತೆಂಟು ರಾಜ್ಯಗಳಲ್ಲಿ ಅತಿ ಹೆಚ್ಚು ಸಾಕ್ಷರತೆಯನ್ನು ಹೊಂದಿರುವ ರಾಜ್ಯ ಯಾವುದಪ್ಪ ಅಂದ್ರೆ ಅದು ಕೇರಳ ರಾಜ್ಯ. ಏನು ದೇವರ ನಾಡು ಅಂತ ಕರಿತೇವೆ. ಕೇರಳ ರಾಜ್ಯದಲ್ಲಿ ಅತಿ ಹೆಚ್ಚು ಸಾಕ್ಷರತೆಯನ್ನು ಹೊಂದಿರುವಂಥ ರಾಜ್ಯವಾಗಿದೆ. ಇನ್ನು ಅತಿ ಕಡಿಮೆ ಸಾಕ್ಷರತೆ ಎಲ್ಲಿಯಪ್ಪ ಅಂದ್ರೆ ಬಿಹಾರ ರಾಜ್ಯದಲ್ಲಿ ಅತಿ ಕಡಿಮೆ ಸಾಕ್ಷರತೆ ದರವನ್ನು ಹೊಂದಿದೆ. ಇನ್ನು ಲಿಂಗಾನುಪಾತ ನೋಡೋದಾದ್ರೆ ಸೆಕ್ಸ್ ರೇಷಿಯೋ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಲಿಂಗಾನುಪಾತ ಇದೆ ನೋಡೋದಾದ್ರೆ ಸ್ನೇಹಿತರೆ, ಏನು ಮೊದಲನೇದಾಗಿ ಡೆಫಿನಿಷನ್ ನೋಡೋದಂದ್ರೆ ಒಂದು ನಿರ್ದಿಷ್ಟ ಜನಸಂಖ್ಯೆಯಲ್ಲಿ ಪ್ರತಿ ಸಾವಿರ ಪುರುಷರಿಗೆ ಇರುವ ಮಹಿಳೆಯರ ಸಂಖ್ಯೆವಾಗಿದೆ. ಅಂದರೆ ಒಂದು ನಿರ್ದಿಷ್ಟವಾದ ಒಂದು ಪ್ರದೇಶದಲ್ಲಿ ಒಂದು ಸಾವಿರ ಜನ ಪುರುಷರಿಗೆ ಎಷ್ಟು ಜನ ಮಹಿಳೆಯರು ಅವೈಲೇಬಲ್ ಅದಾರ, ಅಂದರೆ ಎಷ್ಟು ಜನ ಮಹಿಳೆಯರಿದ್ದಾರೆ ಅನ್ನೋದೊಂದು ಅಳೆಯುವಂಥ ಒಂದು ಇದನ್ನೇ ಲಿಂಗ ಅನುಪಾತ ಅಥವಾ ಲಿಂಗಾನುಪಾತ ಅಂತ ಕರೀತಾರೆ. ಇಡೀ ಭಾರತದ ಲಿಂಗಾನುಪಾತ ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಪ್ರಕಾರ ಒಂಬೈನೂರ ನಲವತ್ತ್ಮೂರು ಇದೆ. ಅಂದರೆ ಲಿಂಗಾನುಪಾತದಲ್ಲಿ ನಮ್ಮಲ್ಲಿ ಒಂದು ತಾರತಮ್ಯ ನೋಡಿ ಸ್ನೇಹಿತರೆ, ಸಾವಿರ ಜನಕ್ಕೆ ಒಂಬೈನೂರ ನಲವತ್ತ್ಮೂರು ಅಂದರೆ ಇನ್ನೂ ಐವತ್ತೇಳು ಮೈನಸ್ ಇದೆ ಸ್ನೇಹಿತರೆ. ಹಾಗಾದ್ರೆ ಅತಿ ಹೆಚ್ಚು ಯಾವ ರಾಜ್ಯದಲ್ಲಿದೆ ಲಿಂಗಾನುಪಾತ ನೋಡಿದ್ರೆ ಕೇರಳ ರಾಜ್ಯದಲ್ಲಿ ಸಾವಿರದ ಎಂಬತ್ನಾಲ್ಕು, ಸಾವಿರ ಪುರುಷರಿಗೆ ಸಾವಿರದ ಎಂಬತ್ನಾಲ್ಕು ಜನ ಮಹಿಳೆಯರು ಅಂತ ಹೇಳ್ಬೋದು. ಇನ್ನು ಅತಿ ಕಡಿಮೆ ಹರಿಯಾಣ ರಾಜ್ಯದಲ್ಲಿ ಸಾವಿರಕ್ಕೆ ಎಂಟುನೂರ ಎಪ್ಪತ್ತೊಂಬತ್ತಿದ್ದಾರೆ. ಹೀಗಾಗಿ ಕೇಂದ್ರ ಸರ್ಕಾರ ಬೇಟಿ ಬಚಾವೋ ಬೇಟಿ ಪಡಾವೋ ಒಂದು ಯೋಜನೆಯನ್ನು ಎಲ್ಲಿ ಹರಿಯಾಣ ರಾಜ್ಯದಿಂದಲೇ ಪ್ರಾರಂಭ ಮಾಡಿದೆ. ಇನ್ನು ವಿಸ್ತೀರ್ಣ ಅಂದರೆ ಏರಿಯಾ ವೈಸ್ ಯಾವುದು ನೋಡೋದಾದ್ರೆ ಸ್ನೇಹಿತರೆ, ಭಾರತದ ವಿಸ್ತೀರ್ಣ ಎಷ್ಟಿದೆ? ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ನೋಡಿದ್ರೆ ಮೂವತ್ತೆರಡು ಲಕ್ಷದ ಎಂಬತ್ತೇಳು ಸಾವಿರದ ಎರಡು ನೂರ ಅರವತ್ತ್ಮೂರು ಚದರ ಕಿಲೋಮೀಟ್ರ್ ಇಡೀ ಭಾರತದ ವಿಸ್ತೀರ್ಣ ಹೊಂದಿದೆ. ಅದ್ರಾಗ ಅತಿ ದೊಡ್ಡ ರಾಜ್ಯಗಳು ನೋಡಿದ್ರೆ ಯಾವುದಪ್ಪ ಇಡೀ ದೇಶದಲ್ಲಿ ರಾಜಸ್ಥಾನ ಅತಿ ದೊಡ್ಡ ರಾಜ್ಯ ವಿಸ್ತೀರ್ಣದಲ್ಲಿ. ಜನಸಂಖ್ಯೆಯಲ್ಲಿ ನೋಡಿದ್ರೆ ಉತ್ತರ ಪ್ರದೇಶ, ಬಟ್ ವಿಸ್ತೀರ್ಣದಲ್ಲಿ ರಾಜಸ್ಥಾನ ಫಸ್ಟ್ ಇದೆ. ಅದಾದ ನಂತರ ಮಧ್ಯಪ್ರದೇಶ, ಅದಾದ ನಂತರ ಮಹಾರಾಷ್ಟ್ರ, ನಾಲ್ಕು ನಂಬರ್ ಉತ್ತರ ಪ್ರದೇಶ ಇದೆ. ಇದು ವಿಸ್ತೀರ್ಣದ ನಾಲ್ಕು ದೊಡ್ಡ ರಾಜ್ಯಗಳು. ಇನ್ನು ವಿಸ್ತೀರ್ಣದ ಅತಿ ಚಿಕ್ಕ ರಾಜ್ಯಗಳು ಗೋವಾ ಇದೆ. ಅತಿ ಚಿಕ್ಕ ರಾಜ್ಯ ಗೋವಾ ಅಂತ ಹೇಳ್ಬೇಕು. ಅದು ಬಿಟ್ಟರೆ ನೆಕ್ಸ್ಟ್ ಸಿಕ್ಕಿಮ, ತ್ರಿಪುರ, ನಾಗಾಲ್ಯಾಂಡ್ ಅಂತೇಳಿ ನಾವು ವಿಸ್ತೀರ್ಣದಲ್ಲಿ ಇರುವಂಥ ಒಂದು ಹೆಚ್ಚು ಮತ್ತು ಕಡಿಮೆ ರಾಜ್ಯಗಳನ್ನು ನೋಡ್ತೀವಿ.
ಇನ್ನು ಜನಸಂಖ್ಯೆ ಬೆಳವಣಿಗೆ ದರ ಎಷ್ಟಿದೆ, ಪಾಪ್ಯುಲೇಷನ್ ಗ್ರೋತ್ ರೇಟ್ ಇದೆ ಇಡೀ ಭಾರತದಲ್ಲಿ ನೋಡಿದ್ರೆ ಭಾರತದ ಬೆಳವಣಿಗೆ ದರ ಟೋಟಲ್ ಎಷ್ಟಿದೆ, ಹದಿನೇಳು ಪಾಯಿಂಟ್ ಏಳು ಪರ್ಸೆಂಟೇಜ್ ಇದೆ ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ. ಇದು ಜಗತ್ತಿನಲ್ಲಿ ಎರಡನೇ ನಂಬರ್ದಲ್ಲಿದೆ ಸ್ನೇಹಿತರೆ. ಚೀನಾದು ಹತ್ತೊಂಬತ್ತು ಪಾಯಿಂಟ್ ಐದು ಇದ್ದರೆ ಇಡೀ ಜಗತ್ತಿನಲ್ಲಿ ಎರಡು ಸಾವಿರದ ಹನ್ನೊಂದರಲ್ಲಿ ಜಗತ್ತಿನಾಗ ಅತಿ ಹೆಚ್ಚು ಬೆಳವಣಿಗೆ ದರ ಚೀನಾದಲ್ಲಿ ಹತ್ತೊಂಬತ್ತು ಪಾಯಿಂಟ್ ಐದು ಪರ್ಸೆಂಟೇಜ್ ಇದ್ದರೆ ನಮ್ಮದು ಹದಿನೇಳು ಪಾಯಿಂಟ್ ಏಳು ಪರ್ಸೆಂಟೇಜ್ ಇದೆ. ಹಾಗಾದ್ರೆ ಅತಿ ಹೆಚ್ಚು ಬೆಳವಣಿಗೆ ದರ ದಾಖಲಾದ ರಾಜ್ಯ, ಇದು ಕ್ವಶನ್ ಕೇಳಿದಾನೆ, ಯಾವ ರಾಜ್ಯ? ಮೇಘಾಲಯ ರಾಜ್ಯ ರಾಜ್ಯ ಏನಿದೆಯಲ್ಲ ಇಲ್ಲಿ ಅತಿ ಹೆಚ್ಚು ಬೆಳವಣಿಗೆ ದರ ದಾಖಲಾಗಿದೆ. ಅತಿ ಕಡಿಮೆ ಬೆಳವಣಿಗೆ ದರ ದಾಖಲಾಗೋದು ನಾಗಾಲ್ಯಾಂಡ್ ರಾಜ್ಯದಲ್ಲಿ ಕಡಿಮೆ ಬೆಳವಣಿಗೆ ದರ ದಾಖಲಾಗಿದೆ. ಇನ್ನು ಕೇಂದ್ರಾಡಳಿತ ಪ್ರದೇಶ, ಇವು ರಾಜ್ಯಗಳ ಮಾಹಿತಿ ಅಂದ್ರೆ ಕೇಂದ್ರಾಡಳಿತ ಪ್ರದೇಶ ಏನು ಎಂಟು ಕೇಂದ್ರಾಡಳಿತ ಪ್ರದೇಶ ಇದೆಯಲ್ಲ ಅಲ್ಲಿ ಕೂಡ ಕ್ವಶನ್ ಕೇಳಿದಾನೆ, ಅವಕ್ರ ಮೇಲೆ ಒಂದಿಷ್ಟು ಮಾಹಿತಿ ನೋಡಿದ ಸ್ನೇಹಿತರೆ. ಅತಿ ಹೆಚ್ಚು ಜನಸಂಖ್ಯೆ ನೋಡೋದಾದ್ರೆ ಯಾವ ಒಂದು ಕೇಂದ್ರಾಡಳಿತ ಪ್ರದೇಶದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇದೆ ಅಂದ್ರೆ ದೆಹಲಿಯಲ್ಲಿ ಹೇಳ್ತೇವೆ ಸ್ನೇಹಿತರೆ. ಏನೋ ರಾಷ್ಟ್ರ ರಾಜಧಾನಿ ಇದೆ ಅಂತ ದೆಹಲಿ ಅಥವಾ ನಮ್ಮ ಕೇಂದ್ರಾಡಳಿತ ಪ್ರದೇಶ ಕೂಡ ಹೌದದು. ಅತಿ ಹೆಚ್ಚು ಜನಸಂಖ್ಯೆ ದೆಹಲಿಯಲ್ಲಿದೆ. ಅತಿ ಕಡಿಮೆ ಎಲ್ಲಿದೆ? ಅಂಡಮಾನ್ ನಿಕೋಬಾರದಲ್ಲಿ ಕಡಿಮೆ ಜನಸಂಖ್ಯೆಯನ್ನು ಹೊಂದಿದೆ. ಇನ್ನು ಸಾಕ್ಷರತೆ ನೋಡೋದಾದ್ರೆ ಹೆಂಗೆ ರಾಜ್ಯದಲ್ಲಿ ಕೇರಳ ಸಾಕ್ಷರತೆ ಹೆಚ್ಚಿದೆಯಲ್ಲ ಹಂಗೆ ಬರೇ ಕೇಂದ್ರಾಡಳಿತ ಪ್ರದೇಶ ಅತಿ ಹೆಚ್ಚು ಸಾಕ್ಷರತೆ ಯಾವುದಪ್ಪ ಅಂದ್ರೆ ಅದು ಲಕ್ಷದ್ವೀಪ. ಏನು ಅರಬ್ಬಿ ಸಮುದ್ರದಲ್ಲಿ ಕಂಡುಬರೋ ಲಕ್ಷದ್ವೀಪ ಇಡೀ ಎಂಟು ಕೇಂದ್ರಾಡಳಿತ ಪ್ರದೇಶದಲ್ಲಿ ಅತಿ ಹೆಚ್ಚು ಸಾಕ್ಷರತೆಯನ್ನು ಹೊಂದಿದೆ. ಕಡಿಮೆ ಯಾವುದಪ್ಪ ಅಂದ್ರೆ ಅದು ದಾದ್ರಾ ನಗರ ಹವೇಲಿ ಮತ್ತು ದಮನ್ ದಿಯು ಇದೆಲ್ಲ, ಇದು ಅತಿ ಕಡಿಮೆ ಸಾಕ್ಷರತೆಯನ್ನು ಹೊಂದಿದೆ. ಇನ್ನು ಲಿಂಗಾನುಪಾತ ಸೆಕ್ಸ್ ರೇಷಿಯೋ ಅತಿ ಹೆಚ್ಚು ಎಲ್ಲಿದೆ ಅಂದರೆ ಪುದುಚೇರಿ. ಏನು ತಮಿಳುನಾಡು ಪಕ್ಕದಲ್ಲಿ ಕಂಡುಬರುವ ಬಂಗಾಳ ಕೊಲ್ಲಿ ಸಮೀಪ ಕಂಡುಬರುವ ಪುದುಚೇರಿ ಅಥವಾ ಪಾಂಡಿಚೇರಿ ಅಂತ ಏನು ಕರಿತೀವಲ್ಲ, ಇದು ಲಿಂಗಾನುಪಾತದಲ್ಲಿ ಅತಿ ಹೆಚ್ಚಿದ್ರೆ ಕಡಿಮೆ ದಾದ್ರಾ ನಗರ ಹವೇಲಿ ಮತ್ತು ದಮನ್ ದಿಯು ಅಂತ ನಾವು ಕರಿತೀವಿ. ಇನ್ನು ಜನಸಾಂದ್ರತೆ, ಪಾಪ್ಯುಲೇಷನ್ ಡೆನ್ಸಿಟಿ ಎಲ್ಲಿದೆಯಪ್ಪ ಅತಿ ಹೆಚ್ಚು ಜನಸಾಂದ್ರತೆ ಯಾವಲ್ಲಪ್ಪ ಅಂದರೆ ಆಲ್ಮೋಸ್ಟ್ ಜನಸಂಖ್ಯೆ ಎಲ್ಲಿರ್ತದೆ ಅಲ್ಲೇ ಇರ್ತದೆ. ಇಲ್ಲಿ ಕೂಡ ದೆಹಲಿ ಅತಿ ಹೆಚ್ಚು ಜನಸಾಂದ್ರತೆಯನ್ನು ಹೊಂದಿರುವ ಒಂದು ಕೇಂದ್ರಾಡಳಿತ ಪ್ರದೇಶವಾಗಿದೆ. ಅತಿ ಕಡಿಮೆ ಅಂಡಮಾನ್ ನಿಕೋಬಾರ್ ಅಂತ ಹೇಳ್ತೀವಿ. ಇನ್ನು ವಿಸ್ತೀರ್ಣದಲ್ಲಿ ನೋಡೋದಂದ್ರೆ ಅತಿ ಹೆಚ್ಚು ವಿಸ್ತೀರ್ಣದಲ್ಲಿರುವಂಥ ಕೇಂದ್ರ ಜಮ್ಮು ಕಾಶ್ಮೀರ ಸ್ನೇಹಿತರೆ. ಲಡಾಖ್ ಅಲ್ಲ, ಜಮ್ಮು ಕಾಶ್ಮೀರ ಅತಿ ಹೆಚ್ಚು ವಿಸ್ತೀರ್ಣದಲ್ಲಿ ಒಂದು ಕೇಂದ್ರಾಡಳಿತ ಪ್ರದೇಶ ಆದರೆ ಅತಿ ಕಡಿಮೆ ಲಕ್ಷದ್ವೀಪ ಹೊಂದಿದೆ. ಇನ್ನು ಎರಡು ಸಾವಿರದ ಹನ್ನೊಂದರ ಜನಗಣತಿ ಸಂಬಂಧಪಟ್ಟಂಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿ ನೋಡೋದಾದ್ರೆ ಅತಿ ಹೆಚ್ಚು ನಗರೀಕರಣಗೊಂಡ ರಾಜ್ಯ ಎರಡು ಸಾವಿರದ ಹನ್ನೊಂದರ ಜನಗಣತಿಯಲ್ಲಿ ಅತಿ ಹೆಚ್ಚು ನಗರೀಕರಣಗೊಂಡ ರಾಜ್ಯ ಯಾವುದಪ್ಪ ಅಂದ್ರೆ ಅದು ಈ ಗೋವಾ ರಾಜ್ಯ ಅಂತ ಕರಿತೇವೆ ಸ್ನೇಹಿತರೆ. ಏನು ವಿಸ್ತೀರ್ಣದಲ್ಲಿ ಚಿಕ್ಕ ರಾಜ್ಯ ಗೋವಾ ಇದೆಯಲ್ಲ, ಇಲ್ಲಿ ಗ್ರಾಮೀಣ ಪ್ರದೇಶ ಕಡಿಮೆ, ಅತಿ ಹೆಚ್ಚು ನಗರೀಕರಣ ಇದೆ. ಇನ್ನು ಅತಿ ಹೆಚ್ಚು ಎಸ್ ಸಿ ಸ್ಕೆಡ್ಯೂಲ್ ಕಾಸ್ಟ್ ಪರಿಶಿಷ್ಟ ವರ್ಗ ಜನ ಹೊಂದಿರುವ ಒಂದು ರಾಜ್ಯ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಇದ್ದಾರೆ ಅಂದ್ರೆ ಅದು ಉತ್ತರ ಪ್ರದೇಶದಲ್ಲಿ. ನಿಮಗೆಲ್ಲ ಗೊತ್ತಿದೆ ಸ್ನೇಹಿತರೆ, ಭಾರತದ ಅತಿ ಹೆಚ್ಚು ಜನಸಂಖ್ಯೆ ಇರೋದು ಕೂಡ ಉತ್ತರ ಪ್ರದೇಶದಲ್ಲಿ.
ಇನ್ನು ನೆಕ್ಸ್ಟ್ ಅತಿ ಹೆಚ್ಚು ಬುಡಕಟ್ಟು ಎಸ್ ಟಿ ಇವು ಜನಸಂಖ್ಯೆ ಹೊಂದಿರೋ ರಾಜ್ಯ ಯಾವುದಪ್ಪ ಅಂದ್ರೆ ಅದು ಮಧ್ಯಪ್ರದೇಶದಲ್ಲಿ ಅತಿ ಹೆಚ್ಚು ಇದ್ದಾರೆ. ಅತಿ ಹೆಚ್ಚು ಮುಸ್ಲಿಂ ಜನಸಂಖ್ಯೆ ಹೊಂದಿರುವ ರಾಜ್ಯ ಇದು ಕೂಡ ಉತ್ತರ ಪ್ರದೇಶ ಅತಿ ಹೆಚ್ಚು ಇದ್ದಾರೆ. ಇನ್ನು ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಧರ್ಮಗಳು ಯಾವುದಪ್ಪ ಅಂದ್ರೆ ಅದು ನಮ್ಮಲ್ಲಿ ಬಹುಸಂಖ್ಯಾತ ಯಾವ ಧರ್ಮ ಇದೆ? ಹಿಂದೂ ಧರ್ಮ ಇದೆ ಒನ್ ನಂಬರ್. ಅವ್ರು ಬಿಟ್ಟರೆ ಇಸ್ಲಾಂ ಧರ್ಮ, ಮೂರು ನಂಬರ ಕ್ರಿಶ್ಚಿಯನ್ ಧರ್ಮದವರು ಇದ್ದಾರೆ. ಇನ್ನು ಅತಿ ಹೆಚ್ಚು ಮಾತನಾಡುವ ಭಾಷೆ ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಅತಿ ಹೆಚ್ಚು ಇಡೀ ಭಾರತದಲ್ಲಿ ಮಾತನಾಡುವ ಭಾಷೆ ಯಾವುದಂದ್ರೆ ಅದು ಹಿಂದಿ ಭಾಷೆ ಅಂತ ಹೇಳ್ತೀವಿ. ನಮ್ಮ ರಾಷ್ಟ್ರದ ಭಾಷೆ ಅಲ್ಲ ಕರೆ, ಬಟ್ ಆದರೂ ಒಂದು ಕಮ್ಯುನಿಕೇಷನ್ ಸಂಪರ್ಕ ಭಾಷೆಯಾಗಿದೆ ಹಿಂದಿ ಭಾಷೆ. ಸುಮಾರು ಐವತ್ತೆರಡು ಕೋಟಿ ಜನ ಈ ಹಿಂದಿ ಭಾಷೆಯನ್ನು ಮಾತಾಡ್ತಾರೆ ಇಡೀ ದೇಶದಲ್ಲಿ ಅತಿ ಹೆಚ್ಚು. ಅವ್ರು ಬಿಟ್ಟರೆ ಬಂಗಾಳಿ ಭಾಷೆ ಒಂದು ಹತ್ತು ಕೋಟಿ ಜನಸಂಖ್ಯೆಯನ್ನು ಮಾತನಾಡುವಂಥ ಒಂದು ಭಾಷೆಯಾಗಿದೆ, ಎರಡು ನಂಬರಲ್ಲಿದೆ. ಇನ್ನು ಮೂರು ನಂಬರ್ ಮರಾಠಿ ಭಾಷೆ ಇದೆ, ಇದನ್ನು ಕೂಡ ಒಂದು ಹತ್ತತ್ರ ಒಂಬತ್ತು ಕೋಟಿ ಜನಸಂಖ್ಯೆ ಈ ಭಾಷೆಯನ್ನು ಮಾತನಾಡ್ತಾರೆ. ಸ್ನೇಹಿತರೆ, ಇದು ಎರಡು ಸಾವಿರದ ಹನ್ನೊಂದರ ಜನಗಣತಿಯಲ್ಲಿ ಬರುವಂಥ ಪ್ರಮುಖ ಅಂಶಗಳಂತ ಹೇಳ್ತೇವೆ ಸ್ನೇಹಿತರೆ. ಇಲ್ಲಿ ನಿಮಗೊಂದು ಪ್ರಶ್ನೆ ಸ್ನೇಹಿತರೆ, ಎರಡು ಸಾವಿರ ಹನ್ನೊಂದರ ಜನಗಣತಿ ಮೊಟ್ಟ ಮೊದಲ ಯಾವ ರಾಜ್ಯದಿಂದ ಪ್ರಾರಂಭ ಮಾಡಲಾಗಿದೆ ಅನ್ನೋದನ್ನು ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೇಕಾಗಿ ಹೇಳ್ತೀನಿ. ಧನ್ಯವಾದಗಳು.